ಗುರು ಮ್ಯಾಪಲ್ಲಿ ಇಲ್ವೇ ಇಲ್ಲ ಗುರು ಇದು. ಸಖತ್ ಜ್ಯೂಸಿ ಸ್ವೀಟು. ಓಹ್, ಏನು ಹಣ್ಣುಗಳು ಸ್ನೇಹಿತರೆ. ನೀರ್ ಮೇಲ್ಗಡೆ ಹೋಗ್ತಾ ಇದೀನಿ ಮ್ಯಾಪಲ್ಲಿ. ಬ್ರೋ ಕ್ಲೀನಾಗಿ ಹಚ್ಚಿ, ಅದು ಹಿಂಗೆ ಕಟ್ಟೆ ಇದೆಯಲ್ಲ, ಎರಡೇ ಇರೋದು. ಏ ಬ್ರೋ ಬನ್ನಿ ಬ್ರೋ. ಹೇಳಿ ಲೈಫ್ ಮೇ ಕುಚ್ ಬಿ ನೈ, ಲೆಕ್ಕ ಹೊಡಿತಾ ಇರೋ, ಬಿದ್ರೆ ಬೀಳ್ತೀಯ, ಹೋದ್ರೆ ಹೋಯ್ತೀಯ. ಅಪ್ಪ ನನ್ನ ಅಕ್ಕನ ಕಾಲ್ ಸಿಕ್ಕಾಕೊಂಡ್ಬಿಡ್ತು. ಅಮ್ಮ.
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಝೀರೋ ಇಂದ ಮಜುಲಿ ಅನ್ನೋ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಮಜುಲಿ ಬಂದು ವರ್ಲ್ಡ್ಸ್ ಲಾರ್ಜೆಸ್ಟ್ ರಿವರ್ ಐಲ್ಯಾಂಡ್ ಅಂತ ಹೇಳ್ತಾರೆ ಸ್ನೇಹಿತರೆ. ಅದು ಬಂದು ಇಲ್ಲಿ ಅಸ್ಸಾಮಲ್ಲಿ ಬರುತ್ತೆ. ಸೊ ಅಲ್ಲಿಗೆ ನಮ್ಮ ಪಯಣ. ಅಂಡ್ ಅರುಣಾಚಲ್ ಪ್ರದೇಶ್ ಬಾರ್ಡರ್ ಹತ್ರ ಇದೀವಿ, ಝೀರೋ ಅನ್ನೋ ಜಾಗದಲ್ಲಿ ಇದೀವಿ. ಸೊ ನೆನ್ನೆ ನೋಡಿರ್ತೀರಾ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಝೀರೋಗೆ ಬರ್ತಾ ಅಂತ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ಬೆಲ್ ಐಕಾನ್ ಸಹ ಪ್ರೆಸ್ ಮಾಡಿ, ಯಾಕಂದ್ರೆ ನಾನು ಹಾಕೋ ಪ್ರತಿ ವಿಡಿಯೋಗೂ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಅಂಡ್ ನಾವು ಬಂದ್ಬಿಟ್ಟು ನಾರ್ತ್ ಈಸ್ಟ್ ರೈಡ್ ಅಲ್ಲಿ ಇದೀವಿ ಸ್ನೇಹಿತರೆ. ಎರಡು ವಾರ ಮೇಲಾಗಿದೆ ಸ್ನೇಹಿತರೆ ಮನೆ ಬಿಟ್ಟು. ಸೊ ಮಜುಲಿಗೆ ಇಲ್ಲಿಂದ ಬಂದು ಒನ್ ಫಾರ್ಟಿ ಫೈವ್ ಕಿಲೋಮೀಟರ್ಸ್ ಏನೋ ಇದೆ, ಬಟ್ ನಾಲ್ಕು ಅವರ್ ರೈಡಿಂಗ್ ಟೈಮ್ ಆಗುತ್ತೆ. ಬನ್ನಿ ಇವಾಗ ಈ ಕ್ಯಾಮ್ರಾ ವ್ಯೂ ಇಂದ ಆ ಕ್ಯಾಮ್ರಾ ವ್ಯೂ ಶಿಫ್ಟ್ ಆಗೋಣ. Let's have some fun ಸ್ನೇಹಿತರೆ. ಸ್ನೇಹಿತರೆ ಇಲ್ಲಿ ಕನ್ನಡಿಗರು ಸಿಕ್ಕಿದ್ದಾರೆ.
Okay, thank you. I am great talking to Kannada.
Hi,
ತುಂಬ ವರ್ಷ ಆಯಿತು ಕನ್ನಡಕ್ಕೆ ಮಾತಾಡಿಲ್ಲ, ಯಾರೂ ಬರಲ್ಲ, ಯಾರ ಜೊತೆ ಮಾತಾಡಬೇಕು? Okay, thank you sir.
super sir. ನೀವು ಇಲ್ಲೇ ಇರೋದಾ?
ಹಾಂ, ನೀ ಇಲ್ಲೇ ಇಲ್ಲ ಸರ್, ನಮ್ಮ ಅಸ್ಸಾಂ. ಹಾಂ, ಓಕೆ.
ಅಸ್ಸಾಮಲ್ಲಿ ಇರೋದು. ಓಕೆ, ನೀವು
ಮೈಸೂರು ಹೆಬ್ಬಲ್ಲೇ ಹತ್ತು ವರ್ಷ ನಾನು ಕೆಲಸ ಮಾಡಿದ್ದೀನಿ.
ಹೌದಾ?
ಅವ್ರ ಹರ್ಷ ಸರ್, ಹರ್ಷ ಮೆಲೆಂಟ, ಆಮೇಲೆ ಉರ್ವಶಿ ಅವ್ರ ಜೊತೆ ಕೆಲಸ ಮಾಡಿ ಮಾಡಿ ತುಂಬ ಖುಷಿಯಾಗಿದೆ.
ಹಾ ಹಾ, ತುಂಬಾ ಖುಷಿ ಆಯ್ತು ಸರ್ ನಿಮ್ ಜೊತೆ ಮಾತಾಡಿ.
ಆಮೇಲೆ ಹೋಗ್ತೀನಿ ಪುನಃ, ಅವರ ಕಾರಿತಾರೆ ನಮಗೆ, ಬೇಗ ಬೇಗ ಹೋಗಬೇಕು.
ಹಾ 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 ಹಾ, ಓಕೆ
ಏ ಅಂತ ಇಲ್ಲೇ ಸರ್, ಇಲ್ಲೇ ಹೋಗ್ತೀರಾ ನೀವು?
ಸರ್, ನಾವಿವಾಗ ಮಜುಲಿ ಹೋಗ್ತಾ ಇದೀವಿ.
ಹೌದಾ? ಜೀರೋ ಹೋಗಿಲ್ಲ?
ಝೀರೋ ಹೋಗ್ದ್ವಿ.
ಹೋಗುತ್ತೆ.
ಹ್ಮ್,
Okay okay, nice place Ziro also ನಾ.
ಹೌದು.
Okay, thank you sir, ಬನ್ನಿ.
Thank you, thank you sir.
Okay.
ಇಲ್ಲಿ ಫ್ರೂಟ್ಸ್ ಇದೆಯಲ್ಲ, ಸಖತ್ ಟೇಸ್ಟಿ ನೋಡಿ. ಇದು ಆರೆಂಜ್, ಇದು ಆರೆಂಜು, ಆಪಲ್ಲು, ಕಿವಿ, ವಾಟರ್ ಮೆಲನ್ನು, ಸಖತ್ ಜ್ಯೂಸಿ ಸ್ವೀಟು. ಓಹ್, ಏನು ಹಣ್ಣುಗಳು ಸ್ನೇಹಿತರೆ. ನಾನು ಹಣ್ಣುಗಳು ಮಾತ್ರ ಹೇಳ್ತಾ ಇರೋದು, ಬೇರೆ ಅಲ್ಲ, ತಪ್ಪು ತಿಳ್ಕೊಂಬೇಡಿ ಪ್ಲೀಸ್. ಇಲ್ಲೆಲ್ಲ ಜಾಗಗಳು ನೋಡೋದ್ಕಿನ್ನ ಇಲ್ಲಿ ಇಲ್ಲಿ ಈ ಥರ ರೂಟ್ಸಲ್ಲಿ ರೈಡ್ ಮಾಡೋದೇ ಒಂದು ಇದು ಮಜಾ. ಸ್ಟಾರ್ಟಿಂದ ಡೆಸ್ಟಿನೇಷನ್ಗೆ ಹೋಗ್ತೀವಲ್ವಾ, ಆ ಜರ್ನಿನೇ ಮಜಾ ಸ್ನೇಹಿತರೆ. ಈ ಬಾಳೆ ಎಲೆಗಳು ಜಾಸ್ತಿ ಇಲ್ಲಿ ನೋಡಿ. ಆ ಎಲೆಯಲ್ಲಿ ಒಂದು ಹತ್ತು ಜನ ಊಟ ಮಾಡ್ಬೋದು. Wow, crazy. ಇನ್ನೊಂದು ಅಬ್ಸರ್ವ್ ಮಾಡಿದ್ದೀನಿ, ಇಲ್ಲಿ ಚರ್ಚ್ ತುಂಬಾ ಇದೆ ಸ್ನೇಹಿತರೆ. ಈ ಕಡೆ ಅರುಣಾಚಲ್ ಪ್ರದೇಶ್ ಕಡೆ ತುಂಬಾನೇ ಚರ್ಚ್ಗಳಿದೆ. ಆ ಕಡೆ ಈ ಕಡೆ ಟ್ರೈನಿಂಗ್ ಸೆಂಟರ್ ಇದೆ ಮಿಲಿಟರಿ ಅವ್ರದ್ದು. ಈ ಕಡೆ ಇರೋದು ಅಷ್ಟೇ, ಈ ಕಡೆ ಇರೋದು ಅಷ್ಟೇ. ಟ್ರೈನಿಂಗ್ ಸೆಂಟರ್ ಇದು, ಟ್ರೈನಿಂಗ್ ಗ್ರೌಂಡ್ ಅಂತ ಹಾಕಿದ್ದಾರೆ ನೋಡಿ. ಹರಮುಟ್ಟಿ ರೇಂಜ್ ಅಂತ ಇದು ಫಾರೆಸ್ಟ್. ಇಲ್ಲಿಂದ ಎಕ್ಸಾಕ್ಟ್ಲಿ ಐವತ್ತೆಂಟು ಕಿಲೋಮೀಟರ್ ಮಜುಲಿ. ಎಫರ್ಟ್ಲೆಸ್ ಆಗಿ ಕರ್ಕೊಂಡು ಹೋಗ್ತಾ ಇದೆ ಗುರು. Four fifty Himalayan four fifty ಚುಮ್ಮ continuous. ಏನೋ ಒಂದ್ ದಿವಸ ಅಲ್ಲಿ ಅಲ್ಲಿ ರೆಸ್ಟ್ ಅಷ್ಟೇ. ಹೆಂಗ್ ಹೊಡಿತದೆ ಗಾಡಿ ಅಂದ್ರೆ ಮೈ ಗಾಡ್ ಬ್ಯೂಟಿ. ಓ ಗುರು ಮೆತ್ತಿಗೆ ಮೂವತ್ತೊಂದು ಕಿಲೋಮೀಟರ್ ಇದೆ, ಒಂದೂವರೆ ಅವರ್ ತೋರಿಸ್ತದೆ ಸ್ನೇಹಿತರೆ. ಯಾವ ಥರ ರೋಡ್ ಇರ್ಬೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅಜ್ಜಿ ನೈಟ್ ಟೈಮ್ ಹಿಂಗೆ ಓಡಾಡಿದ್ರೆ ಏನು ನಮ್ ಗತಿ? ಓ ಸ್ನೇಹಿತರೆ, ಫೆರಿ ಫೆರಿಯಲ್ಲಿ ಹೋಗ್ಬೇಕು ಹಂಡ್ರೆಡ್ ಪರ್ಸೆಂಟ್. ಅದಕ್ಕೆ ಅದು ಒನ್ ಅವರ್ ತೋರಿಸ್ತಾ ಇರೋದು. ಓಹೋ ಓಹೋ ಹೋ ಹಾ ಓಹೋ ಕ್ರೇಜಿ. ಹಾ ಫೆರಿನೇ ಇಲ್ವಾ? ನಾವೇ ಕ್ರಾಸಿಂಗು. ಏನು ಗೊತ್ತಾಗ್ತಾ ಇಲ್ಲಲ್ಲ ಇದು ಹೆಂಗೆ ಜಾಲಿ ಹೆಂಗೋಗ್ಬೇಕು ಗುರು? ಕಲ್ ಮ್ಯಾಪೇ ಇಲ್ಲ ಗುರು ಇಲ್ಲಿ. ಯಾವ ಥರ ಸ್ನೇಹಿತರೆ ಇದು? ಮ್ಯಾಪಲ್ಲಿ ಇಲ್ವೇ ಇಲ್ಲ ಗುರು ಈ ರೋಡು. ಇವ್ನು ಕೇಳೋಣ ಇರಪ್ಪ. ಮಜುಲಿ ಸ್ಟ್ರೇಟ್. ಓಕೆ. ಹಾ ಗುರು ಮ್ಯಾಪಲ್ಲಿ ಇಲ್ವೇ ಇಲ್ಲ ಗುರು ಇದು. ಅಕ್ಕ ನಿಮ್ಮನ್ ಬೇರೆ ಎಲ್ಲ ಧೂಳು ಎಬ್ಬರಿಸ್ಬಿಟ್ಟ. ಏನ್ ಸ್ನೇಹಿತರೆ ಇದು ಜಾಲಿ ಗುರು ಇದು. ಓಹೋ ನಕ್ಕ ಡ್ರೋನ್ ಇರ್ಬೇಕಾಗಿತ್ತು. ನೆಕ್ಸ್ಟ್ ಲೆವೆಲ್ ಅಡ್ವೆಂಚರ್ ಇದು. ಇದೆಲ್ಲ ನೀರು ಗುರು, ನೀರ್ ಮೇಲ್ಗಡೆ ಹೋಗ್ತಾ ಇದೀನಿ ಮ್ಯಾಪಲ್ಲಿ. ಫುಲ್ ನೀರನ್ನೇ ಕ್ರಾಸ್ ಮಾಡ್ತಾ ಇರೋದು ಗುರು ಮ್ಯಾಪಲ್ಲಿ. ಬ್ರಹ್ಮಪುತ್ರ ರಿವರ್ನ ಕ್ರಾಸ್ ಮಾಡ್ತಾ ಇರೋದು. ಓ ಶಿಷ್ಯ, ನೀನ್ ಹಿಂದೆ ಹೋದ್ರೆ ಏನು ಕಾಣಿಸಲ್ಲ. ಭಯ್ಯ ಮಜುಲಿ ಸ್ಟ್ರೈಟ್. ಮೈ ಗಾಡ್, ಭಯ ಆಗ್ತದೆ ಗುರು. ಮ್ಯಾಪಲ್ಲಿ ಅಕ್ಕ ನದಿ ಇರೋದಲ್ಲಿ. ವಾ ಬಾ ನಿಂತ್ಕೊಳ್ಳೋಣ. ವಾವ್ ದೇವ್ಡೆ, ಏನಿದು ಅಂಗಡಿನ ಇದು? ಕೇಳೋಣ ಅವ್ರಿಗೆ. ಸ್ಕಿನಿರೋ ಮಜುಲಿ ಏ
हाँ, ये माजुली इधर से जाता है, घाट पार होके।
ये स्ट्रेट जाना है?
नहीं नहीं, इधर से इधर से वो फेरी है ना।
फेरी फेरी में जाना है।
हाँ, हम लोग भी इधर से जाएगा, उस पर जाएगा
ओके, कहाँ तक जाएगा फेरी?
फेरी, उस पर जाएगा माजुली, उस पर ही है माजुली।
ओके ओके, ಇದು ಫೆರಿ ಪಾಯಿಂಟ್ ಸ್ನೇಹಿತರೆ. ಇಲ್ಲಿ ಬರಿಬೇಕಾ ಇಲ್ಲಿ? मैं अलग से जाएगा।
अलग से जाएगा, अब पार होना पड़ेगा तो अलग से जाने से पार होना पड़ेगा तो आपको इस फेरी को पार होना पड़ेगा।
हाँ क्या? हाँ हाँ हाँ, मेरा फ्रेंड्स आ रहा है।
ओ अच्छा अच्छा, इधर रुकिए तब तो
कितना टाइम लगेगा इस तरह से उस तरह?
आधा घंटा।
आधा घंटा। ओके, कितना चार्ज है?
फिफ्टी रुपीज़ ना, पता नहीं ये बोल रहे हैं।
कितना? ಓಕೆ, ಸೊ ಅರ್ಧ ಅವರ್ ಆಗತ್ತಂತೆ ಸ್ನೇಹಿತರೆ. ನೋಡಿ, ಅದಕ್ಕೋಸ್ಕರ ಟೈಮ್ ತೋರಿಸ್ತಾ ಇದ್ದಿದ್ದು. ಒಂದು ಹತ್ತು ಹದಿನೈದು ಗಾಡಿ ಹಾಕೊಂಡು ಹೋಗ್ತಾರೆ ಅನ್ಸುತ್ತೆ ಒಂದೇ ಸರಿ. ನಮ್ಮ ಹುಡುಗರೆಲ್ಲ ಬರಲಿ ಅಂತ. ಮೂವಿಂಗ್ ವಾಟರ್ ಹೆಂಗಿದೆ ನೋಡಿ, ಕ್ರೇಜಿ ಆಗಿದೆ. ಅಲ್ಲಿಂದ ಇಲ್ಲಿ ಬಂದಿದ್ದೆ ಅಡ್ವೆಂಚರ್ ಸಖತ್ತಾಗಿತ್ತು ಗುರು.
ಸ್ವಲ್ಪ ಜನ ಬಂದರು. ಇನ್ನು ಕಾರು ಬಿ ಎಮ್ ಡಬ್ಲ್ಯೂ ಇನ್ನೊಂದು ಫೋರ್ ಲೆವೆನ್ ಬರಬೇಕು ಸ್ನೇಹಿತರೆ, ಕಾಯ್ತಾ ಇದ್ದೀವಿ. ನೋಡಿ, ಇದೆಲ್ಲ ಸಾಸಿವೆ, ಎಷ್ಟಿದೆ ನೋಡಿ.
ಹುಡುಗರೆಲ್ಲ ಬಂದಿದ್ದಾರೆ ಇವಾಗ, ತಾರು ಬಂದಿದೆ, ಈಗ ನಮ್ಮ ಬೋಟು ಬಂದಿದೆ ಸ್ನೇಹಿತರೆ. ಇವಾಗ ಬೋಟ್ ಹತ್ತೋದು ಅಷ್ಟೇ ಕೆಲಸ. ಬನ್ನಿ ಬ್ರೋ, ಕ್ಲೀನಾಗಿ ಹತ್ಸಿ. ಅದು ಹಿಂಗೆ ಕಟ್ಟೆ ಇದೆಯಲ್ಲ, ಎರಡೇ ಇರೋದು. ಎಂಟ್ರಿ ಕಿಯಾ? ಹಾಂ ಕಿಯಾ. ಎಲ್ಲರೂ ಬಾಯಿ ಕೆಂಪಾಗಿದೆ ಸ್ನೇಹಿತರೆ. ಏನು ಹೇಳಿ, ಎಲ್ಲರೂ ಬಾಯಿ ಕೆಂಪು. ಹೌದಾ? ಆರೋಹಳ್ಳಿ ಎಲ್ಲ ಗುರು ಕರ್ನಾಟಕ ಕಡೆ ಕೆಲಸ ಮಾಡೋರೆಲ್ಲ ಪಾಪ ಇಲ್ಲಿಂದನೇ ಬರೋದು, ಕಡಿಮೆ ಸಂಬಳಗೆ. ಮೋಹನ್ ಬ್ರೋ ಆರಾಮಾಗಿ. ಮೇ ಮೇಕಿದ್ದಾರೆ, ಮೇ ಉದರ್.
ಏ ಬನ್ನಿ, ಏನಾಗಲ್ಲ. ಏ ಬ್ರೋ ಬನ್ನಿ ಬ್ರೋ, ಏ ನಾನು ಬರ್ಲಾ?
ಇಟ್ಕೊಂಡಿದ್ದೀನಿ ಬಿಡಿ. ठीक ಹಾಗೆ.
ಒಂದು ಪ್ರೇಮಿಗಾಗಿ ಪ್ರೇಮಿಯೊಬ್ಬ ಇರದ ಕ್ಷಣ, ಈ ತಿರುಗು ಭೂಮಿ ತಿರುಗದೆಂದು ಒಂದು ಕ್ಷಣ. ಇಲ್ಲಿ ಸನಿಹ ಉಂಟು ವಿರಹ ಉಂಟು ಪ್ರತಿದಿನ, ಪ್ರತಿ ಹೆಜ್ಜೆಯಲ್ಲೂ ಕಾಯಬೇಕು ಮನ ಮನ. ನನ್ನಾಣೆಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ, ನಿನ್ನ ನಾಳೆಗಳೆಲ್ಲ ನಾನೆನೆಯೋ ಹಾಗಿರಲಿ. ನನ್ನಾಣೆಗೂ ನಿನ್ನ ಬಾಳೆಲ್ಲ ಬೆಳಕಿರಲಿ, ನಿನ್ನ ನಾಳೆಗಳೆಲ್ಲ ನಾನೆನೆಯೋ ಹಾಗಿರಲಿ. ಬಾ ಕ್ಷಮಿಸು ಬಾ ಹಿಂದೆ ಕ್ಷಮಿಸು ಬಾ, ನೀ ತಾನೇ ನನ್ನ ಜೀವ. ಎಂದು ಕಂಡ ಕನಸು ಅದು ನಿನ್ನ ಮನಸ್ಸು, ನಿನ್ನ ಮನಸ್ಸಿಗಾಗಿ ಸೋತೆ.
ಹಾ ರಯ್ಯ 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 ದೇವಾ ಬಾ ಬಾ, ಟೈಮ್ ಆಗೋಗಿದೆ. ಹೆಂಗಿತ್ತು ಡ್ರೋನ್ ಶಾಟ್ಸ್ ಎಲ್ಲ ಚೆನ್ನಾಗಿತ್ತು ಅನ್ಕೊಂತೀನಿ. ಫುಲ್ಲು ಮರಳು ರೈಡು. ಹಾ ಯಾವ ಥರ ಗುರು ಇದು, ಯಾವ ಥರ ಇದು ಗುರು? ಫುಲ್ಲು ಜಾಲಿ. ವಿಡಿಯೋ ಯಾರು ಮಾಡ್ಬೋದು. ಇಲ್ಲೆಲ್ಲ ಮಾನ್ಸೂನ್ ಟೈಮಲ್ಲಿ ಬಂದರೆ ಹಿಂಗೆ ಗುರು, ಚೀತಾಲ್ ಪಾತಾಲ. ಒಳ್ಳೆ ಡ್ರೋನ್ ಶಾಟ್ ಹಾಕೊಂಬೋದಾಗಿತ್ತು ಈ ಒಂದು ಸ್ಪೇಸಲ್ಲಿ ಆಫ್ ರೋಡ್ ಮಾಡ್ತಾ ಇರೋದು. ಬಟ್ ಏನಂದ್ರೆ ಟೈಮ್ ಹಿಡಿಯುತ್ತೆ ಸ್ನೇಹಿತರೆ, ಅಷ್ಟೊಂದು ಟೈಮ್ ಇಲ್ಲ ನಮ್ಮ ಹತ್ರ. ಬ್ಯೂಟಿ ಜಾಲಿ, ಫುಲ್ಲು ಜಾಲಿ. ನೋಡಿ, ಒಂದೇ ಲೇನಲ್ಲಿ ಕಚ್ಕೊಂಡ್ರೆ ಸಕ್ಕತ್ತಾಗಿ ಹೋಗ್ಬೋದು. ಲೇನ್ ಶಿಫ್ಟ್ ಮಾಡಿದ್ರೆ ಚಿತಾಲ್ ಪಾತಾಲು. So we are in the world's largest river island Majuli. ಓ ಎಬ್ಬರಿಸ್ತಾ ಗುರು ಧೂಳು ಅಭಿ. ಅಕ್ಕ ನಂಗೂ ಅವ್ರಿಗೂ ಸಂಬಂಧನೇ ಇಲ್ಲ, ಈ ಕಡೆ ಬಂದ್ಬಿಡ್ತೀನಿ. ಏನಾರು ಲಗೇಜ್ ಇರ್ಲಿಲ್ಲ ಅಂದಿದ್ರೆ ಸರಿಗೆ ರುಬ್ಬಾಡ್ತಾ ಇದ್ದೆ. ಇದು ಯಾವ್ದು ಟೈಲ್ ಬ್ಯಾಗು ಎತ್ತೆತ್ತು ಹೊಡಿತಾ ಇದ್ದೆ ತಿಗಕ್ಕೆ, ಚೆಚ್ಚಕ್ಕೆ ಆಗ್ತಾ ಇಲ್ಲ. ಸ್ಲೋ ಹೋಗೋಣ ಪಾಪ ಮಣ್ಣಾರತ್ತ. ನಕ್ಕನ್ ಏನ್ ಹೇಳಿ ಫಾಕ್ ಬೇಕಿತ್ತು ನನಗೆ ನನ್ನ ಮಗನೇ. ಹಾಯ್, ಇನ್ನೇನೆ ಕಚ್ಕೊಂಡವನಲ್ಲ ಗುರು ಶಿಶಿರು. ಓ ಶಿಶಿರ್, ಸುಜುಕಿ ವಿಶ್ರಮ್ ಟೂ ಫಿಫ್ಟಿಲಿ ಕಚ್ಕೊಂತಲ್ ಗುರು ನಾನು ಹಿಂದೆ, ಕ್ರೇಜಿ. ಅಯ್ಯೋ ಓ ಯಾವ್ದು ಗುರು ಫಾರಿನು ನಕ್ಕನ್ ತಗ ಇಂಡಿಯಾ ಮೇರಾ ಭಾರತ್ ಮಹಾನ್. ಈ ತರ ಆಫ್ ರೋಡ್ ಇದೆ ಸ್ನೇಹಿತರೆ ಮಜುಲಿ. ಓ ಬಿ ಎಂ ಡಬ್ಲ್ಯೂ ಮುಂದೆ ಡ್ಯಾನ್ಸ್ ಆಡ್ತಾ ಇದೆ ನೋಡಿ. Majuli is full of adventure. ಗುರು ಈ ರ್ಯಾಲಿ ಟವರ್ ಹಾಕ್ಸ್ಬಿಟ್ಟು ಮುಂದೆ ಏನಿದೆ ಅಂತಾನೆ ಕಾಣಿಸ್ತಾ ಇಲ್ಲ ಗುರು. ಏನ್ ಹೇಳಿ? ಹಾ ರೋಡ್ ಬಂತು, ಜಾಲಿ ಎಲ್ಲ ಜಾಲಿ. ಕ್ರೇಜಿ ಆಫ್ ರೋಡ್ ಗುರು ಇವತ್ತಂತೂ. ಇಲ್ಲೆಲ್ಲ ಫುಲ್ಲಿ ಲೋಡೆಡ್ ಗಾಡಿ ಹೊಡೆದ್ರೆ ಅಷ್ಟೊಂದು ಮಜಾ ಬರಲ್ಲ ಸ್ನೇಹಿತರೆ. ನೇಕೆಡ್ ಗಾಡಿ ಹೊಡಿಬೇಕು, ಎಲ್ಲ ಅನ್ಲೋಡ್ ಮಾಡಿ ಬರ್ರಿ ಗಾಡಿ ಬಾಡಿ ಎರಡೇ ಇರಬೇಕು, ಆವಾಗ ನಾಕನ್ ಮಜಾ. ನೋಡಿ ಮಸ್ಟರ್ಡ್ ಸಾಸಿವೆ ಎಷ್ಟು ಬೆಳೆದಿದ್ದಾರೆ. ತಿರ್ಗಾ ಆಫ್ ರೋಡ್ ಜಾಲಿ ಎಲ್ಲ ಜಾಲಿ. ಓ ರೀ ನಾಯ್ನಾ, ಅಯ್ಯಯ್ಯೋ ರಾಮಪ್ಪ ಪಡದಪ್ಪ ರಾಜ್ಕುಮಾರ್ ಮೊದ್ಲೇ ಟೈಮ್ ಸರ್ಲದ್ರ ಕೊಡ್ಕ ಗೋಸ್ಲಕ್ಕಿ ಗೋಸ್ಲಕ್ಕಿ ಗೋಸ್ಲಕ್ಕಿ. ಉಯ್ ತಿತರ್ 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 ತಿತರ್. ಅಯ್ಯೋ ಅಪ್ಪ ಇದಕ್ಕೆ ಸೈಡ್ ಹೊಡಿಬೇಕಾ ಇವಾಗ? ಅಣ್ಣ ಬಹುತ್ ದೂರ್ ಸೆ ಹ್ಞೂ ಬಿಟ್ಬಿಡೋಣ ಜಾಗ. ಮಿಷಿಂಗ್ ವಿಲೇಜ್ ಅಂತ ನೋಡಿ ಇದೆ. ಎಲ್ಲ ಮನೇಲೂ ಒಂದು ಟೈಲರಿಂಗ್ ಮಿಷಿನ್ ಇದೆ ನೋಡಿ ಅಲ್ಲಿ. ಹಾ ಏನಿದು? ಓ ಏನೋ ಬರ್ದವ್ರಲ್ಲ ಗುರು, ಯಾ ಏನು ಬರ್ದವ್ರು ಗೊತ್ತಾಗ್ತಾ ಇಲ್ಲ ಗುರು. ಹಂಗೋಗ್ಬೇಕನ್ಸುತ್ತೆ, ಇಲ್ಲಿ ಹೋಗ್ಬಾರ್ದು ಅಂತ ಬರ್ದವ್ರು ಅನ್ಸತ್ ಗುರು. ಬೈಕ್ ಜಾಯಗ ಅಮ್ಮನಿಯ ಬಿದ್ಗಿದ್ರೆ ಅಪ್ಪ ಶಿವಪ್ಪ. ಉಯ್ ಉಯ್ ಲೈಫ್ ಮೇ ಕುಚ್ ಬಿ ನೈ ಲೆಕ್ಕ ಹೊಡಿತಾ ಇರೋ, ಬಿದ್ರೆ ಬೀಳ್ತೀಯ, ಹೋದ್ರೆ ಹೋಯ್ತೀಯ, ಅಷ್ಟೇ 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 ಅಷ್ಟೇ. ಅಮ್ಮ ಫೈನಲಿ ರೋಡ್ ಬಂತು ಸ್ನೇಹಿತರ. ಏನು ಹೇಳಿ, ಒಂದು ಆರಿಂದ ಏಳು kilometre jolly off road. Petrol bunk ಸುಮಾರಿದೆ ಗುರು ಇಲ್ಲಿ. ಓ spa, wow, right side beautiful sunset bro. Time ಎಷ್ಟು? ನಾಲ್ಕು ಗಂಟೆಗೆ ಎಂತ ಸನ್ಸೆಟ್ ನೋಡಿ. ಐದು ಗಂಟೆಗೆಲ್ಲ ಫುಲ್ ಡಾರ್ಕ್ ಆಗ್ಬಿಡುತ್ತೆ ಸ್ನೇಹಿತರೆ ಇಲ್ಲಿ ಬೆಂಗಳೂರಲ್ಲಿ. ಆರು ಆರೂವರೆ ಲೋ ಲೈಟ್ ಆಗ್ಬೇಕು ಅಂದ್ರೆ. ಇಲ್ಲೆಲ್ಲ ನೋಡಿ ನಾಲ್ಕು ಗಂಟೆಗೆ ಸನ್ಸೆಟ್, ಐದೂವರೆ ಕೇಲ್ ಖತಮ್ ದುಕಾನ್ ಬಂದ್. ಸಾಕಾಗಿದೆ ಸ್ಟೇ ಸ್ನೇಹಿತರೆ. ನೋಡಿ ಅದು ನಮ್ ಸ್ಟೇ. ಅಯ್ಯೋ ಅಪ್ಪ, ನನ್ನ ಅಕ್ಕನ ಕಾಲು ಸಿಕ್ಕಾಕೊಂಡ್ಬಿಡ್ತು. ಅಮ್ಮ ಆ ಲಾಕ್ ಆಯ್ತು ಕಾಲು. ಆ ಥೂ
ಎಷ್ಟು ಭಾರ ಇದೆ ಬ್ರೋ?
ನೋಡಿ ಮಾಡರ್ನ್ ಟೆಕ್ ಅವ್ರದ್ದು ಗೇರ್ ಶಿಫ್ಟ್ ಮಾಡ್ತೀವಲ್ಲ ಅದು ನೋಡಿ ಬಿದ್ದಾಗ ಹಿಂಗೆ ಬೆಂಡಾಗ್ಬಿಡುತ್ತೆ. ಸೊ ಏನು ತಲೆನೋವಿಲ್ಲ. ನೋಡಿ ಈ ಥರ ಇದೆ ಅಷ್ಟೇ. ಇಲ್ಲಿದೆ ನಮ್ಮ ರೂಮ್ಸು, ಬ್ಯಾಂಬೂ ಕಾಟೇಜಸ್ ಸ್ನೇಹಿತರೆ. ಇಲ್ಲಿ ನಮಗೆ ಬೋಟಿಂಗ್ ಸಹ ಇರುತ್ತೆ ಆ್ಯಂಡ್ ಇಲ್ಲಿ ಕ್ಯಾಂಪ್ ಫೈರ್ ಇರುತ್ತೆ ಲೇಕ್ ಫ್ರಂಟ್ ಮುಂದೆನೆ. ಆ್ಯಂಡ್ ಅಲ್ಲಿ ನೋಡಿದ್ರೆ ಅಲ್ಲಿ ಸನ್ಸೆಟ್ ಆಗ್ತದೆ ಸ್ನೇಹಿತರೆ, ತುಂಬ ಬ್ಯೂಟಿಫುಲ್ ಆಗಿದೆ. ಇಲ್ಲಿಂದ ನಾವು ಏನೇನು ಎಕ್ಸ್ಪ್ಲೋರ್ ಮಾಡ್ತೀವಿ ಅದು ನೆಕ್ಸ್ಟ್ ಎಪಿಸೋಡ್ಸ್ ಅಲ್ಲಿ ನೋಡ್ತೀರಾ ಅಂತ ಹೇಳ್ತಾ ನಿಮ್ಮ ಪ್ರೀತಿಯ Gowtham Naidu signing off from the world's largest river island Majuli. Good bye.